ಚಿನ್ನ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಶ್ರೀಮಂತರಾಗುವುದು ಕಷ್ಟ. ಏಕೆ ನೋಡೋಣ ಬನ್ನಿ, ಓಕೆನಾ? ಚಿನ್ನ ತಗೊಳ್ಳಿಲ್ಲ ಅಂದರೆ ಯಾಕೆ ಶ್ರೀಮಂತರಾಗಲ್ಲ, ಯಾಕೆ ತಗೊಂಡ್ರೆ ಯಾಕೆ ಶ್ರೀಮಂತರಾಗ್ತೀರಾ ಅಂತ ಒಂದು ಡೇಟಾ ಹೇಳ್ತೀನಿ. 24 ವರ್ಷದ ಗೋಲ್ಡ್ ರೇಟ್ ಎಷ್ಟಿತ್ತು, 24 ವರ್ಷದ ಡೇಟಾ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, 2000 ಇಸ್ವಿಯಲ್ಲಿ 1 ಗ್ರಾಮ್ ಗೋಲ್ಡು 440 ರೂಪಾಯಿ ಇತ್ತು. ಅಂದರೆ 10 ಗ್ರಾಮು 4400 ರೂಪಾಯಿ ಇತ್ತು, ಓಕೆನಾ? 2000 ಇಸ್ವಿಯಲ್ಲಿ 24 ವರ್ಷ 25 ವರ್ಷ ಹಿಂದೆ. ಅದೇ ಇವತ್ತು 2024 ಡೇಟಾ ಇದು, ಹೋದ ವರ್ಷದ ಡೇಟಾ, ಓಕೆನಾ? 75,000 10 ಗ್ರಾಮ್ಗೆ, ಅಂದರೆ 1 ಗ್ರಾಮ್ಗೆ 7,500 ರೂಪಾಯಿ. ಅದು ಇವತ್ತಿನ ಡೇಟ್ ಪ್ರೈಸ್ ಎಷ್ಟು ಗೊತ್ತಾ? ಇವತ್ತಿನ ರೇಟು 85,000 10 ಗ್ರಾಮ್ಗೆ 24 ಕ್ಯಾರೆಟ್ ಗೋಲ್ಡು, ಅಂದರೆ ಒಂದು ಗ್ರಾಮ್ಗೆ 8,500 ರೂಪಾಯಿ ಆಗೈತೆ, ಓಕೆನಾ? ನಾನು ನಿಮ್ಗೆ ಏನಕ್ಕೆ ಈ ಡೇಟಾ, ಇವತ್ತಿನ ರೇಟ್ ಪ್ರೈಸ್ ನಿಮ್ಗೆ ಏನಕ್ಕೆ ಈ ಡೇಟಾ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, ಹೋದ ತಿಂಗಳು ಜನವರಿ 5ನೇ ತಾರೀಕು ಹತ್ತತ್ರ 80,000 ಇತ್ತು ಅಂದ್ಕೊಳ್ಳಿ, ಓಕೆನಾ? 80,000 10 ಗ್ರಾಮ್ ಗೋಲ್ಡ್ ಇತ್ತು. ಇವತ್ತು ಎಷ್ಟಾಗಿದೆ ಗೊತ್ತಾ? 84, ಹತ್ತತ್ರ 85,000 10 ಗ್ರಾಮ್ ಗೋಲ್ಡ್ ಆಗಿದೆ, 24 ಕ್ಯಾರೆಟ್ ಗೋಲ್ಡು. ಬರೋಬ್ಬರಿ 8% ಗ್ರೋತು, ಓಕೆನಾ? 1 ಗ್ರಾಮ್ಗೆ 7,900 ಇದ್ದರೆ ಇವತ್ತು 8,500 1 ಗ್ರಾಮ್ ಗೋಲ್ಡು, ಓಕೆನಾ? ಒಂದೇ ತಿಂಗಳಲ್ಲಿ 8% ಗ್ರೋತು, ಎಷ್ಟು ಡಿಫ್ರೆನ್ಸ್ ನೋಡಿ. ಇದು ಜನವರಿ ಫೆಬ್ರವರಿ, ಓಕೆನಾ? ಒಂದೇ ತಿಂಗಳಲ್ಲಿ ಎಷ್ಟು ಗ್ರೋತ್ ಆಗಿದೆ ಅಂತೇಳಿ ಗೋಲ್ಡು. ಅದಕ್ಕೆ ನಮ್ಗೆ ಹೇಳೋದು ಚಿನ್ನ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಇರ್ತೀನಿ ನಾನು ನಿಮಗೆ ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ಚಿನ್ನ ತಗೊಳ್ಳಿ ಅಂತೇಳಿ. ಇದಕ್ಕೆ, ಓಕೆನಾ? ಚಿನ್ನ ತಗೊಂಡವನು ಬಡವನು ಆಗೋದೇ ಇಲ್ಲ, ಇದೇ ಕಾರಣದಿಂದ. ಮತ್ತು ಇನ್ನೊಂದು ಡೇಟಾ, ಇನ್ನೊಂದು ಏನು ಅಂತ ಹೇಳಿದ್ರೆ, ನಿಮಗೆ ಡೈಲಿ ಗೋಲ್ಡ್ ರೇಟ್ ಎಷ್ಟು ಅಂತ ಅಪ್ಡೇಟ್ ಮಾಡಬೇಕು ಅಂತಂದರೆ, ಮತ್ತು stock market related information update ಮಾಡಬೇಕು ಅಂತಂದರೆ ಕಮೆಂಟಲ್ಲಿ ಅಪ್ಡೇಟ್ ಅಂತ ಟೈಪ್ ಮಾಡಿ, ಓಕೆನಾ? ನಾನು ಡೈಲಿ ನಿಮ್ಗೆ ವಿಡಿಯೋ ಹಾಕ್ತೀನಿ, ಗೋಲ್ಡ್ ರೇಟ್ ಎಷ್ಟಾಗಿದೆ ಮತ್ತು ಸ್ಟಾಕ್ ಮಾರ್ಕೆಟಲ್ಲಿ ಏನೇನು ನಡೀತಾ ಇದೆ ಅಂತೇಳಿ ನಿಮಗೆ ನ್ಯೂಸ್ ಅಪ್ಡೇಟ್ ಮಾಡ್ತೀನಿ. ಅದಲ್ಲದೆ ನೀವು ಕಮೆಂಟಲ್ಲಿ ನಮಗೆ ಅಪ್ಡೇಟ್ ಅಂತ ಟೈಪ್ ಮಾಡಬೇಕು. ಆವಾಗೇ ನಾನು ನಿಮ್ಮ ಓಕೆ ಇಂಟ್ರೆಸ್ಟ್ ಇದೆ ನಿಮಗೆಲ್ಲ stock market gold news, gold ಯಾವ ಹೆಂಗೆಷ್ಟು ಪ್ರತಿದಿನ ಮೇಲೆ ಹೋಗ್ತಾ ಇದೆ ಅಂತ ಡೈಲಿ ಅಪ್ಡೇಟ್ ಮಾಡೋಕ್ಕಾಗುತ್ತೆ. ಸೊ ನನಗೆ ಅಪ್ಡೇಟ್ ಅಂತ ನೀವು ಟೈಪ್ ಮಾಡಬೇಕು, ಓಕೆನಾ? ಮತ್ತು ಇನ್ನೊಂದು, ನಾನೇ ಆದಂಥ ಪೋರ್ಟ್ಫೋಲಿಯೋ ರೆಡಿ ಮಾಡ್ತೀನಿ, ಒಂದು ಸಪ್ರೇಟ್ ಪೋರ್ಟ್ಫೋಲಿಯೋ. ಅಂದರೆ ನಾನು ಯಾವ ಸ್ಟಾಕಲ್ಲಿ ಹಾಕ್ತೀನಿ, ನನ್ನದೇ ಸ್ಟಾಕ್ ಆಲ್ರೆಡಿ ಇದೆ, ಬಟ್ ಇವಾಗ ಒಂದು ಫ್ರೆಶ್ ಒಂದು ಕ್ರಿಯೇಟ್ ಮಾಡ್ತಾಯಿದ್ದೀನಿ ನಿಮ್ಗೆ ಹೆಲ್ಪ್ ಆಗಲಿ ಅಂತೇಳಿ. ಇವಾಗ ನನ್ನ ಮಗ ಇದ್ದಾನೆ, ಇವನೇ ನನ್ನ ಮಗ, ಓಕೆನಾ? ಇವನ ಹೆಸರಲ್ಲಿ ನಾನು ಸ್ಟಾಕ್ ಹಾಕ್ತಾಯಿದ್ದೀನಿ, ಓಕೆನಾ? ನಮ್ಮ ತಂದೆ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡ್ಕೊಂಡು, ಯಾಕಂದರೆ ಇವನ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡೋಕ್ಕಾಗಲ್ಲ, ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಇವನು ನಮ್ಮ ತಂದೆ ಹೆಸರಲ್ಲಿ, ಅಂದರೆ ಇವ್ರ ತಾತ ಹೆಸರಲ್ಲಿ, ನಮ್ಮ ತಂದೆ ಹೆಸರಲ್ಲಿ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ಇವನಿಗೆ ಆದಂಥ ಒಂದು ಚಿಕ್ಕ ಪೋರ್ಟ್ಫೋಲಿಯೋ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ತಿಂಗಳಿಗೆ ಒಂದು 2,000 3,000 ಎಷ್ಟಾಗುತ್ತೋ ಅಷ್ಟು ಇವನ ಹೆಸರಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಯಾವ ಸ್ಟಾಕ್ ನಾನು ತೊಗೊತಾ ಇದ್ದೀನಿ, ಏನಕ್ಕೆ ತೊಗೊತಾ ಇದ್ದೀನಿ, ಆ ರಿಲೇಟೆಡ್ ಇನ್ಫಾರ್ಮೇಷನ್ ಎಲ್ಲ ಕೊಡ್ತೀನಿ. ಸೊ ನನಗೆ ನೀವು ಅಪ್ಡೇಟ್ ಅಂತ ಕಮೆಂಟ್ ಮಾಡಿದ್ರೆ ಮಾತ್ರ ನಾನು ಡೈಲಿ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಇನ್ಫಾರ್ಮೇಷನ್ನ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಮತ್ತು ನಾನು ಪೋರ್ಟ್ಫೋಲಿಯೋನ ನೋಡಿಸ್ತೀನಿ ನಿಮಗೆ, ನಾನು ಯಾವ್ಯಾವ ಸ್ಟಾಕ್ ತೊಗೊತಾ ಇದ್ದೀನಿ, ಏನಕ್ಕೆ ಅಲ್ಲೆಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತೇಳಿ, ಓಕೆನಾ? ಸೊ ಫ್ರೆಂಡ್ಸ್, ಸೊ ನಾನು ಯಾವ ಸ್ಟಾಕಲ್ಲಿ ನಂದು ಪ್ರಾಫಿಟ್ ಲಾಸ್ ಅಂತಲೂ ಸಹ ನಾನು ತೋರಿಸ್ಕೊಡ್ತೀನಿ ಪೋರ್ಟ್ಫೋಲಿಯೋದಲ್ಲಿ. ಸೊ ನನಗೆ ನೀವು ಡೈಲಿ ವೀಡಿಯೋ ನೋಡ್ತೀನಿ, ನನಗೆ ಎಂಕರೇಜ್ ಮಾಡಿದ್ರೆ ಮಾತ್ರ ನಾನು ಡೈಲಿ ನಿಮಗೆ ವೀಡಿಯೋ ಅಪ್ಡೇಟ್ ಮಾಡೋದು, ಓಕೆನಾ? ಸೊ ನನಗೆ ಕಮೆಂಟಲ್ಲಿ ಅಪ್ಡೇಟ್ ಅಂತ ಒತ್ತಿ. ಸೊ ವಿಡಿಯೋ ಚೆನ್ನಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಮತ್ತು ನಿಮಗೇನಾದರೂ ಕ್ವಶನ್ಸ್ ಏನಾದರೂ stock market related questions, gold related questions ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ನನ್ನ ಜೊತೆ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದು ಕಲ್ತ್ಕೊಳ್ಳಿ. ನಾನು ನಿಮಗೆ ಏನೇನು ಮಾಡಬೇಕು ಸ್ಟಾಕ್ ಮಾರ್ಕೆಟಲ್ಲಿ ಅಂತ ಹೇಳ್ಕೊಡ್ತೀನಿ. ಸೊ ಇದೇ ರೀತಿ ನನ್ನ ವೀಡಿಯೋನ ಡೈಲಿ ಬರ್ತಾ ಇರುತ್ತೆ. ಡೈಲಿ ಒಂದು ರಾತ್ರಿ 9 ಗಂಟೆಗೆ ಅಪ್ಲೋಡ್, 9 ಗಂಟೆ 9:30ಗೆ ಅಪ್ಡೇಟ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ಗೆ. ಸೊ ದಯವಿಟ್ಟು ನನ್ನ ಚಾನಲ್ನ ನೋಡಿ, ನನ್ನ ಸಪೋರ್ಟ್ ಮಾಡಿ. ಅದೇ ರೀತಿ ನನ್ನ ಜೊತೆ ನೀವು ಶ್ರೀಮಂತರಾಗಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ thanks, bye, take care.